ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಮಧುರಂಜನ್. ನಾನು Sri Paripoorna Sanathana Ayurvedic Medical College Hospital ಮತ್ತು ರಿಸರ್ಚ್ ಸೆಂಟರ್ನಲ್ಲಿ as Panchakarma consultant and assistant professor work ಮಾಡ್ತಾಯಿದ್ದೀನಿ. ಇವತ್ತು ನಮ್ಮ ಜೊತೆಗೆ ಅನುಸೂಯಮ್ಮ ಅಂತ ಪೇಷಂಟ್ ಇದ್ದಾರೆ. ಬನ್ನಿ ಪೇಷಂಟ್ ಜೊತೆನೇ ಮಾತಾಡೋಣ. ಪೇಷಂಟ್ ಹಾಸ್ಪಿಟಲ್ ಬಂದಾಗ ಏನು ಸಮಸ್ಯೆ ಇತ್ತು, ಪೇಷಂಟ್ ಏನೇನು ಟ್ರೀಟ್ಮೆಂಟ್ ತೊಗೊಂಡ್ರು, ಟ್ರೀಟ್ಮೆಂಟ್ ಆದಮೇಲೆ ಈಗ ಪೇಷಂಟ್ಗೆ ಹೇಗೆ ಅನಿಸ್ತಾ ಇದೆ. ನಮಸ್ತೆ ಮ್ಯಾಮ್.
ನಮಸ್ತೆ ಮೇಡಮ್, ನನ್ನ ಹೆಸರು ಅನುಸೂಯಮ್ಮ ಅಂತ.
ಮ್ಯಾಮ್ ಯಾ ಹ್ಞೂ
ನಾನು ದೊಡ್ಡಬಳ್ಳಾಪುರದಿಂದ ಬಂದಿದ್ದೀನಿ.
ಓಕೆ.
ನಾನು ಲಾಸ್ಟ್ ವೀಕು ಸೋಮವಾರ ಅಡ್ಮಿಂಟ್ ಆದೆ.
ಹ್ಞೂ
ಕಾಲು ಇದು ನೋವು ತುಂಬ ಇತ್ತು, ಆಮೇಲೆ ಶುಗರ್ ಇತ್ತು, ಬೆನ್ನು ಮೂಳೆ ನೋವಿತ್ತು.
ಹ್ಞೂ ಹ್ಞೂ ಓಕೆ.
ಮತ್ತು ಇಲ್ಲಿ ಬಂದು ಅಡ್ಮಿಂಟ್ ಆದಮೇಲೆ ಮಸಾಜ್ ಮಾಡಿದ ಮೇಲೆ ಬೆನ್ನು ಮೂಳೆ ನೋವೆಲ್ಲ ಕಡಿಮೆ ಆಯಿತು.
ಹ್ಞೂ ಹ್ಞೂ
ಮತ್ತು ಇದು ಟ್ರೀಟ್ಮೆಂಟ್ ತೊಗೊತ ತೊಗೊತ ಕಾಲು ನೋವು ಸ್ವಲ್ಪ ಕಡಿಮೆ ಬಿತ್ತು.
ಹ್ಞೂ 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 ಹ್ಞೂ
ಮತ್ತು ಡಯಟ್ ಫುಡ್ ಕೊಡೋರು, ಶುಗರ್ ಲೆವೆಲ್ಲು ಕಡಿಮೆ ಆಗಿದೆ, ಪರವಾಗಿಲ್ಲ. ಮತ್ತು ಬಸ್ತಿಗೆ ಕೊಡ್ತಾರೆ, ಹೊಟ್ಟೆ ಎಲ್ಲ ಸ್ವಲ್ಪ ಕ್ಲೀನ್ ಆಯಿತು.
ಹ್ಞೂ ಕ್ಲೀನ್ ಮಾಡೋಕ್ಕೆ. ಹ್ಞೂ
ಮತ್ತು ಫ್ರೀ ಅನಿಸ್ತೈತೆ ನನಗೆ, ಮೈಂಡೆಲ್ಲ ಫ್ರೀ ಅನಿಸ್ತೈತೆ.
ಓಕೆ. ಹ್ಞೂ
ಪರವಾಗಿಲ್ಲ, ಟ್ರೀಟ್ಮೆಂಟು ಚೆನ್ನಾಗಿದೆ, ಫುಡ್ಡೆಲ್ಲ ಚೆನ್ನಾಗಿದೆ.
ಓಕೆ ಓಕೆ. ಬೇರೆ ಕಡೆ ಎಲ್ಲೆಲ್ಲಿ ಟ್ರೀಟ್ಮೆಂಟ್ ತೊಗೊಂಡಿದ್ರಿ ಇದಕ್ಕೆ?
ನಾವು ಬೇರೆ ಕಡೆ ಇಂಗ್ಲೀಷ್ ಮೆಡಿಸನ್ ಅಂದರೆ ಪ್ರೈವೇಟ್ ಹಾಸ್ಪಿಟ್ಲಲ್ಲೆಲ್ಲ ತುಂಬಾ ತೋರಿಸ್ಕೊಂಡಿದ್ವಿ, ಅಂದರೆ ಅಷ್ಟೊಂದು ಕಡಿಮೆ ಬಿದ್ದಿರಲಿಲ್ಲ.
ಹ್ಞೂ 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 ಹ್ಞೂ
ಇಲ್ಲಿಗೆ ಬಂದಮೇಲೆ ಪರವಾಗಿಲ್ಲ ಅನ್ನಿಸ್ತು.
ಓಕೆ. ಇದೆಲ್ಲ ಸಮಸ್ಯೆ ಎಷ್ಟು ವರ್ಷದಿಂದ ಇತ್ತು?
ನಾಲ್ಕು ವರ್ಷದಿಂದ ಇದೆ ಮೇಡಮ್.
ಓಕೆ ಸರಿ. ಸೊ ಪೇಷಂಟ್ಗೆ ನಾಲ್ಕು ವರ್ಷದಿಂದ ಶುಗರ್ ಇತ್ತು, ಅದ್ರ ಜೊತೆಗೆ ಹೈಪೋಥೈರಾಯ್ಡಿಸಮು, ಅದರಿಂದ ಕಾಂಪ್ಲಿಕೇಶನ್ ಆಗಿ ಡಯಾಬಿಟಿಕ್ ನ್ಯೂರೋಪತಿ ಸ್ಟಾರ್ಟ್ ಆಗಿತ್ತು. ಆ ನ್ಯೂರೋಪತಿಯಿಂದನೇ ಕಾಲು ನೋವು ಮತ್ತು ಕಾಲು ಸೆಡ್ತಾ ಇದ್ಲ ಪೇಷಂಟ್ಗೆ ಸ್ಟಾರ್ಟ್ ಆಗಿತ್ತು. ಅದ್ರ ಜೊತೆಗೆ ಭುಜ ನೋವು ಇತ್ತು. ನಮ್ಮ ಹಾಸ್ಪಿಟಲ್ ಬಂದಾದಮೇಲೆ ಪೇಷಂಟ್ದು ನಾವು ಮತ್ತೆ ಇವ್ಯಾಲ್ಯೂಯೇಷನ್ ಮಾಡಿ ಶುಗರ್ ಟೆಸ್ಟ್, ಥೈರಾಯ್ಡ್ ಟೆಸ್ಟ್ ಎಲ್ಲ ಮಾಡಿಸಿ ಅದಾದಮೇಲೆ ಮರ್ಮ ಚಿಕಿತ್ಸಾ ಪ್ಲಸ್ ಪಂಚಕರ್ಮ ಟ್ರೀಟ್ಮೆಂಟ್ ಎಲ್ಲ ಸ್ಟಾರ್ಟ್ ಮಾಡಿದ್ವಿ. ಟ್ರೀಟ್ಮೆಂಟ್ ಆದಮೇಲೆ ಡಯಾಬಿಟೀಸು ಕಂಟ್ರೋಲ್ನಲ್ಲಿ ಬಂದಿದೆ. ಅದ್ರ ಜೊತೆಗೆ ಕಾಲು ನೋವು ಮತ್ತು ಭುಜ ನೋವು ಪೇಷಂಟ್ಗೆ ಏನಿತ್ತು, ಪ್ಲಸ್ ನಮ್ನೆಸ್ಸು, ಟಿಂಗ್ಲಿಂಗ್ ಸೆನ್ಸೇಷನ್ ಕಾಲಲ್ಲಿ ಡಯಾಬಿಟಿಕ್ ನ್ಯೂರೋಪತಿಯಿಂದ ಏನಿತ್ತು ಅದೆಲ್ಲನೂ ಕಡಿಮೆ ಆಗಿದೆ. ಸೊ ನಿಮ್ಮ ಮನೆ ಹತ್ರನೂ ಯಾರಿಗೂ ಡಯಾಬಿಟೀಸ್ ಪ್ರಾಬ್ಲಮ್ ಏನಾದರೂ ಇದ್ದರೆ ಅಥವಾ ಇದೇ ಥರ ಡಯಾಬಿಟಿಕ್ ನ್ಯೂರೋಪತಿ ಏನಾದರೂ ಸ್ಟಾರ್ಟ್ ಆಗಿದ್ದಿದ್ರೆ ನಮ್ಮ ಹಾಸ್ಪಿಟಲ್ಗೆ ಅಪ್ರೋಚ್ ಆಗಿ ಟ್ರೀಟ್ಮೆಂಟ್ ತೊಗೋಬೋದು. ನಮ್ಮ ಹಾಸ್ಪಿಟಲ್ ಬಗ್ಗೆ ಬೇರೆ ಏನಾದರೂ ಹೇಳೋಕ್ಕೆ ಇಷ್ಟಪಡ್ತೀರಾ?
ಚೆನ್ನಾಗಿದೆ ಮೇಡಮ್. ನಾವು ನಮ್ಮ ಪಕ್ಕದ ಮನೆಯವರಾಗ್ಬೋದು, ನಮ್ಮ ಫ್ರೆಂಡ್ಗಳಾಗ್ಬೋದು, ಟ್ರೀಟ್ಮೆಂಟ್ ಚೆನ್ನಾಗಿದೆ ಹೋಗಿ ಅಂತ ಹೇಳ್ತೀವಿ. ನಮಗೂ ಬೇರೆಯವರಿಂದ ಗೊತ್ತಾಗಿಯೇ ನಾವು ಇಲ್ಲಿ ಬಂದಿದ್ದು, ನಾವೇನು ಫೋನಿಂದ ಬಂದಿಲ್ಲ.
ಹ್ಞೂ
ಬೇರೆಯವ್ರು ಚೆನ್ನಾಗಿದೆ ಟ್ರೀಟ್ಮೆಂಟ್ ಅಂತ ಹೇಳಿದ್ದಕ್ಕೇ ಇಲ್ಲಿ ಬಂದಿದ್ದು.
ಹಾಂ ಹ್ಞೂ
ಪರವಾಗಿಲ್ಲ ಮೇಡಮ್, ಚೆನ್ನಾಗಿದೆ ಹೇಳ್ತೀವಿ, ಚೆನ್ನಾಗಿ ಮೇಂಟೈನ್ ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ
Thank you.
Thank you thank you.